ಪುತ್ತೂರು ತಾಲೂಕಿನ ಉಪ್ಪಿನಂಗಡಿಯಲ್ಲಿ ದನದ ಮಾಲಕನ ಹಟ್ಟಿಯಿಂದಲೇ ದನವನ್ನ ಕದ್ದು ಅವರ ತೋಟದಲ್ಲಿಯೇ ಮಾಂಸ ಮಾಡಿ ದುಷ್ಕರ್ಮಿಗಳು ಪರಾರಿಯಾಗಿರುವ ಘಟನೆ ಪೆರ್ನೆ ಬಳಿಯ ಕಡಂಬು ಎಂಬಲ್ಲಿ ನಡೆದಿದೆ. ಕಡಂಬು ನಿವಾಸಿ ದೇಜಪ್ಪ ಮೂಲ್ಯ ಅವರ ಎರಡು ವರ್ಷ ಪ್ರಾಯದ ಗಬ್ಬದ ದನವನ್ನ ಸಾಕಿಕೊಂಡಿದ್ದು, ಬೆಳಗೆದ್ದು ನೋಡಿದಾಗ ಹಟ್ಟಿಯಲ್ಲಿದ್ದ ದನ ಕಣ್ಮರೆಯಾಗಿತ್ತು. ಮನೆಯವರು ಹುಡುಕಾಡಿದಾಗ ಅವರದ್ದೇ ತೋಟದಲ್ಲಿ ದನವನ್ನ ಕಡಿದು ಅಲ್ಲೇ ಮಾಂಸ ಮಾಡಿ ಅದರ ಚರ್ಮ ಸೇರಿದಂತೆ ವೇಸ್ಟೇಜ್ಗಳನ್ನ ಅಲ್ಲೇ ಬಿಟ್ಟು ಹೋಗಿರುವ ಘಟನೆ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಮಾಹಿತಿ ತಿಳಿದ ಉಪ್ಪಿನಂಗಡಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದು ಪರಿಶೀಲನೆ ನಡೆಸುತ್ತಿದ್ದಾರೆ.
ಪೆರ್ನೆ ಗ್ರಾಮದ ಕಡಂಬು ಎಂಬಲ್ಲಿ ವಾಸ್ತವ್ಯ ಇರುವಂಥ ದೇಜಪ್ಪ ಮೂಲ್ಯ ಎಂಬವರ ಒಂದು ದನದ ಕೊಟ್ಟಿಗೆಯಿಂದ ರಾತ್ರೋರಾತ್ರಿ ಒಂದು ಗಬ್ಬದ ಜೆರ್ಸಿ ಹಸುವನ್ನು ಕದ್ದೊಯ್ದು ಅದೇ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಅದನ್ನು ಹತ ಮಾಡಿ ಕಸಾಯಿ ಮಾಡಿ ಮಾಂಸವನ್ನು ಕೊಂಡೋಗಿ ಆ ದನದ ಏನು ತ್ಯಾಜ್ಯವನ್ನು ಅಲ್ಲೇ ಎಸೆದು ಇವತ್ತು ರಾಜಾರೋಷವಾಗಿ ಇವತ್ತು ಈ ಒಂದು ದನವನ್ನು ಕದಿಯುವ ಮುಖಾಂತರ ಹತ್ಯೆ ಮಾಡುವಂಥ ಕೆಲಸವನ್ನು ಇವತ್ತು ಇಲ್ಲಿಯ ಆ ಮತಾಂಧ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕ ಸರ್ಕಾರ ಬಹುಶಃ ಈ ಮತೀಯವಾದಿಗಳಿಗೆ ಒಂದು ಬೆಂಬಲ ಕೊಟ್ಟ ಪರಿಣಾಮ ಇವತ್ತು ರಾಜಾರೋಷವಾಗಿ ಇವತ್ತು ದನದ ಈ ಹಸುವಿನ ದರೋಡೆ ಆಗಿದೆ, ಹತ್ಯೆ ಆಗಿದೆ. ಇವತ್ತೊಬ್ಬ ಕೃಷಿಕ ಜೀವನ ಮಾಡೋದೇ ಕಷ್ಟ ಅಂತೇಳಿ ಬಹುಶಃ ಈ ಒಂದು ಸಂದರ್ಭದಲ್ಲಿ ನಾವು ಕಾಣ್ತಾ ಇದ್ದೇವೆ. ಇವತ್ತು ಹೈನುಗಾರರು ತಮ್ಮ ಹೈನುಗಳನ್ನು ರಕ್ಷಣೆ ಮಾಡಲಿಕ್ಕೆ ಇವತ್ತು ಬಹುಶಃ ಪೊಲೀಸ್ ಇಲಾಖೆಯಿಂದ ಸಾಧ್ಯ ಇಲ್ಲ ಅಂತ ಹೇಳುವ ತೋರಿ ಒಂದು ತೋರಿಕೆಯನ್ನು ಕೂಡ ಇವತ್ತು ಈ ಒಂದು ದನದ.